ಹಾರುಗೇರಿ ಪಟ್ಟಣದ ಶಿಕ್ಷಣ ಪ್ರಸಾರಕ ಮಂಡಳದ ಆವರಣದಲ್ಲಿ ಹ.ಬಿ ಹಾಗೂ ಎಸ್ಪಿಡಿ ಬಾಲಕಿಯರ ಸಂಯುಕ್ತ ಪದವಿ ಪೂರ್ವ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯ, ಶಿಕ್ಷಕರ ಬಿಇಡಿ ಡಿಇಡಿ ತರಬೇತಿ ಕೇಂದ್ರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು.
ಹಸಿರು ಅನ್ನುವಂತಹ ಒಂದು ವಾಕ್ಯದ ಅಡಿ ಇವತ್ತ ನಾವು
ಧನ್ಯವಾದಗಳು ಮೇಡಮ್.
ಪ್ರತಿನಿತ್ಯ ಎಲ್ಲರೂ ಯೋಗ ಮಾಡಬೇಕು. ಯೋಗ ಮಾಡುವುದರಿಂದ ದೈಹಿಕ ಮತ್ತು ಸದೃಢರಾಗಿರುತ್ತಾರೆ. ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದು ಸಂಸ್ಥೆಯ ಚೇರ್ಮನ್ ಬ್ಯಾರಿಸ್ಟರ್ ಅಮರಸಿಂಹ ಪಾಟೀಲ ಅಭಿಮತ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ತ್ರಿಕಾಲ ಪಾಟೀಲ, ನಿರ್ದೇಶಕರಾದ ಭಾಗ್ಯಶ್ರೀಯಕ್ಕ ಪಾಟೀಲ, ಕಾರ್ಯದರ್ಶಿ ಎಸ್. ಎಸ್. ಸಿಂಗಾಡಿ, ಬಸನಗೌಡ ಆಸಂಗಿ, ಜಯಪಾಲ ನಾಗನೂರ, ಹನುಮಂತ ಯಲಶೆಟ್ಟಿ, ಅಶೋಕ ಗುಡೋಡಗಿ, ಅಣ್ಣಪ್ಪಗೌಡ ಪಾಟೀಲ್, ಎಸ್.ಕೆ. ಪಾಟೀಲ, ಪ್ರಾಚಾರ್ಯ ಎಲ್.ಎಸ್. ಧರ್ಮಟ್ಟಿ ಉಮರಾಣಿ, ದೈಹಿಕ ನಿರ್ದೇಶಕ ಹಾಲಪ್ಪ ಜೋಗನ್ನವರ ಉಪಸ್ಥಿತರಿದ್ದರು.